2015ರ ಕನ್ನಡ ಪೇಪರ್ 1 ಸೆಕ್ಷನ್ ಎ, ಪ್ರಶ್ನೆ ಸಂಖ್ಯೆ 1. ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ 150 ಪದಗಳಿಗೆ ಮೀರದಂತೆ ಇರಬೇಕು ಹಾಗೂ ಪ್ರತಿ ಪ್ರಶ್ನೆ 10 ಅಂಕಗಳನ್ನು ಹೊಂದಿರುತ್ತದೆ. ಮೊದಲನೇ ಪ್ರಶ್ನೆ, ಕನ್ನಡ ಭಾಷೆಯ ಪ್ರಭೇದಗಳು ಪ್ರಾದೇಶಿಕ ಮತ್ತು ಸಾಮಾಜಿಕ. ಎರಡನೇ ಪ್ರಶ್ನೆ, ಆದಿಪುರಾಣ ಕಾವ್ಯದ ಧಾರ್ಮಿಕ ಮೌಲ್ಯ, ಭರತ ಮತ್ತು ಬಾಹುಬಲಿ ಮುಖಾಮುಖಿಯ ಪ್ರಸಂಗ. ಮೂರನೇ ಉಪಪ್ರಶ್ನೆ, ಅಕ್ಕನ ವಚನಗಳಲ್ಲಿ ದೇಹದ ಪ್ರತಿಮೆಗಳ ವಿಶಿಷ್ಟತೆ. ನಾಲ್ಕನೇ ಉಪಪ್ರಶ್ನೆ, ನವೋದಯ ಸಾಹಿತ್ಯ ಮತ್ತು ರಾಷ್ಟ್ರೀಯತೆಯ ಪರಿಕಲ್ಪನೆ. ಐದನೇ ಉಪಪ್ರಶ್ನೆ, ಹೊಸಗನ್ನಡ ನಾಟಕ ಹಾಗೂ ದುರಂತ ನಾಟಕ. ಪ್ರಶ್ನೆ 2, ಇದರಲ್ಲಿ 4 ಉಪಪ್ರಶ್ನೆ ಇದೆ. ಮೊದಲನೇ ಉಪಪ್ರಶ್ನೆ, ಮೊದಲನೇದು ಮತ್ತು ಎರಡನೇ ಉಪಪ್ರಶ್ನೆ ತಲಾ 15 ಅಂಕ, ಮೂರನೇದು ಮತ್ತು ನಾಲ್ಕನೇ ಉಪಪ್ರಶ್ನೆ ತಲಾ 10 ಅಂಕ. ಸೊ ಮೊದಲನೇ ಉಪಪ್ರಶ್ನೆ, ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಡಿ. ಪೂರ್ವದ ಹಳೆಗನ್ನಡದ ಶಾಸನಗಳ ಭಾಷೆ, ಛಂದಸ್ಸು ಮತ್ತು ಶೈಲಿ ಹೇಗೆ ಹಳೆಗನ್ನಡ ಸಾಹಿತ್ಯದ ಮುಂಜಾವನ್ನು ಸೂಚಿಸುತ್ತದೆ ಎಂಬುದನ್ನು ಚರ್ಚಿಸಿ. ಇದಕ್ಕೆ 15 ಅಂಕ. ಎರಡನೇ ಉಪಪ್ರಶ್ನೆ, ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ವ್ಯಕ್ತಗೊಂಡ ಜನಸಮ್ಮುಖ ಧೋರಣೆಗಳನ್ನು ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಮತ್ತು ಕುಮಾರವ್ಯಾಸನ ಭಾರತ ಕಾವ್ಯಗಳನ್ನು ಆಧರಿಸಿ ಪರಿಚಯ ಮಾಡಿಕೊಡಿ. ಇದಕ್ಕೂ 15 ಅಂಕ. ಮೂರನೇ ಉಪಪ್ರಶ್ನೆ, ಪ್ರಗತಿಶೀಲ ಚಳುವಳಿಯ ಸಾಧನೆ ಮತ್ತು ಮಿತಿಗಳನ್ನು ಕುರಿತು ವಿಶ್ಲೇಷಿಸಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ದಲಿತ ಮತ್ತು ಬಂಡಾಯ ಸಾಹಿತ್ಯಗಳ ಪರಸ್ಪರ ಸಂಬಂಧ ಮತ್ತು ಸ್ವರೂಪಗಳನ್ನು ಕುರಿತು ಚರ್ಚಿಸಿ. 10 ಅಂಕ. ಮೂರನೇ ಪ್ರಶ್ನೆ, ಇದರಲ್ಲೂ 4 ಉಪಪ್ರಶ್ನೆ ಸೇಮ್. ಮೊದಲನೇ 2 ಪ್ರಶ್ನೆಗಳು 15 ಅಂಕ, ಮುಂದಿನ 2 ಪ್ರಶ್ನೆಗಳು ತಲಾ 10 ಅಂಕ ಹೊಂದಿರ್ತವು. ಸೊ ಮೂರನೇ ಪ್ರಶ್ನೆ, ಅದರಲ್ಲಿ ಒಂದನೇ ಉಪಪ್ರಶ್ನೆ, ದ್ರಾವಿಡ ಭಾಷಾ ಪರಿವಾರವನ್ನು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿ ಅದರ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಯ ವೈಶಿಷ್ಟ್ಯಗಳನ್ನು ಗುರುತಿಸಿ. 15 ಅಂಕ. ಎರಡನೇ ಉಪಪ್ರಶ್ನೆ, ಹರಿಶ್ಚಂದ್ರ ಕಾವ್ಯವು ರಾಘವಾಂಕನ ಅಲೌಕಿಕವಾದ ಲೌಕಿಕ ಕಾವ್ಯವಾಗಿದೆ, ಪರಿಶೀಲಿಸಿ. 15 ಅಂಕ.
ಮೂರನೇ ಉಪಪ್ರಶ್ನೆ, ಪುರಂದರದಾಸರು ಹಾಗೂ ಕನಕದಾಸರ ಕೀರ್ತನೆಗಳಲ್ಲಿ ಸ್ತ್ರೀ ಅಭಿವ್ಯಕ್ತಗೊಂಡಿರುವ ರೀತಿಯನ್ನು ಕುರಿತು ಚರ್ಚಿಸಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ಬಸವಣ್ಣನವರ ಜೀವನ ಆಧುನಿಕ ಕನ್ನಡ ನಾಟಕಗಳಲ್ಲಿ ಎಬ್ಬಿಸಿರುವ ವಿವಾದವನ್ನು ಸಂಕ್ರಾಂತಿ, ಮಹಾಚೈತ್ರ ಹಾಗೂ ತಲೆದಂಡ ನಾಟಕಗಳಲ್ಲಿ ಪರಿಶೀಲಿಸಿ. 10 ಅಂಕ. ನಾಲ್ಕನೇ ಪ್ರಶ್ನೆ, ಇದರಲ್ಲೂ 4 ಉಪಪ್ರಶ್ನೆ, 15, 15, 10, 10 ಅಂಕಗಳು. ಮೊದಲನೇ ಉಪಪ್ರಶ್ನೆ, ಕನ್ನಡದ ನವೋದಯ ಮತ್ತು ದಲಿತ ಕಥೆಗಳ ಪ್ರೇರಣೆ ಮತ್ತು ಧೋರಣೆಗಳನ್ನು ತೌಲನಿಕವಾಗಿ ವಿವೇಚಿಸಿ. 15 ಅಂಕ. ಎರಡನೇ ಉಪಪ್ರಶ್ನೆ, ಹೊಸಗನ್ನಡ ಸಾಹಿತ್ಯದ ಉಗಮದಲ್ಲಿ ಪಾಶ್ಚಾತ್ಯ ಸಾಹಿತ್ಯದ ಪ್ರೇರಣೆ ಮತ್ತು ಪ್ರಭಾವಗಳನ್ನು ಸಾಹಿತ್ಯ ರೂಪಗಳಿಗೆ ಸಂಬಂಧಿಸಿದಂತೆ ಚರ್ಚಿಸಿ. 15 ಅಂಕ. ಮೂರನೇ ಉಪಪ್ರಶ್ನೆ, ಕನ್ನಡ ಭಾಷೆಯಲ್ಲಿ ಭಾಷಾ ಸ್ವೀಕರಣೆಯ ಪ್ರಕ್ರಿಯೆಗಳನ್ನು ಗುರುತಿಸಿ. ಆಗಿರುವ ಅರ್ಥವ್ಯತ್ಯಾಸದ ಪ್ರಕ್ರಿಯೆಯನ್ನು ಉದಾಹರಣೆಗಳೊಂದಿಗೆ ಚರ್ಚಿಸಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ಕನ್ನಡ ವಚನಕಾರ್ತಿಯರ ವಚನಗಳಲ್ಲಿ ವಿಶೇಷವಾಗಿ ಅಕ್ಕ ಮಹಾದೇವಿಗೆ ಸಂಬಂಧಿಸಿದಂತೆ ಕಂಡುಬರುವ ಸ್ತ್ರೀ ಪುರುಷ ವಿವಕ್ಷೆಯನ್ನು ಗುರುತಿಸಿ. 10 ಅಂಕ. ಸೊ ಅಷ್ಟು ಸೆಕ್ಷನ್ ಎ. ಈಗ ಸೆಕ್ಷನ್ ಬಿ, ಪ್ರಶ್ನೆ ಸಂಖ್ಯೆ 5, ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ 150 ಪದಗಳಿಗೆ ಮೀರದಂತೆ ಇರಬೇಕು. ಈ ಪ್ರಶ್ನೆಗೆ 5 ಉಪಪ್ರಶ್ನೆ ಇದೆ, ಪ್ರತಿಯೊಂದಕ್ಕೂ 10 ಅಂಕ. ಮೊದಲನೇದು, ಕಾವ್ಯಮೀಮಾಂಸೆ ಹಾಗೂ ಸಾಹಿತ್ಯ ವಿಮರ್ಶೆ. ಎರಡನೇ ಉಪಪ್ರಶ್ನೆ ಅಂದರೆ ವಿಷಯ ಆನ್ವಯಿಕ ವಿಮರ್ಶೆ. ಮೂರನೆಯದು, ಕರ್ನಾಟಕದ ಶಿಲ್ಪಕಲೆಯ ವೈವಿಧ್ಯತೆ ಮತ್ತು ರಾಜ್ಯಾಶ್ರಯ. ನಾಲ್ಕನೇದು, ವಿಜಯನಗರ ಅರಸರ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕೊಡುಗೆಗಳು. ಐದನೇದು, ಕರ್ನಾಟಕ ಸಂಗೀತ ಪರಂಪರೆ, ದಾಸರ ಪದಗಳು ಮತ್ತು ಗಮಕ ವಾಚನ ಪರಂಪರೆಗಳು. ಆರನೇ ಪ್ರಶ್ನೆ, ಇದರಲ್ಲಿ 4 ಉಪಪ್ರಶ್ನೆಗಳಿವೆ. ಮೊದಲನೇದು, ಭರತನ ರಸಸೂತ್ರದ ಹಿನ್ನೆಲೆಯಲ್ಲಿ ನಿರೂಪಿತವಾಗಿರುವ ಪ್ರಾಚೀನ ಲಾಕ್ಷಣಿಕರ ವಿಚಾರಗಳನ್ನು ಪರಾಮರ್ಶಿಸಿ. 15 ಅಂಕ. ಎರಡನೇ ಪ್ರಶ್ನೆ, ಹೊಯ್ಸಳರ ಕಾಲದ ವಾಸ್ತುಶಿಲ್ಪ ಹಾಗೂ ಮೂರ್ತಿಶಿಲ್ಪಗಳ ವೈಶಿಷ್ಟ್ಯಗಳನ್ನು ಬಾದಾಮಿ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ಹಾಗೂ ಮೂರ್ತಿಶಿಲ್ಪಗಳಿಗೆ ಹೋಲಿಸಿ ಬರೆಯಿರಿ. 15 ಅಂಕ. ಜೈನ ಧರ್ಮವು ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ನೀಡಿರುವ ಮುಖ್ಯ ಕೊಡುಗೆಗಳನ್ನು ಗುರುತಿಸಿರಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ರೀತಿ ಪ್ರಸ್ಥಾನ ಹಾಗೂ ಶೈಲಿ ಸಿದ್ಧಾಂತಗಳ ಸಾಮ್ಯ ಹಾಗೂ ವೈದೃಶ್ಯಗಳನ್ನು ಕುರಿತು ಚರ್ಚಿಸಿ. 10 ಅಂಕ.
ಪ್ರಶ್ನೆ ಸಂಖ್ಯೆ 7, ಮೊದಲನೇ ಉಪಪ್ರಶ್ನೆ, ಕರ್ನಾಟಕವು ವಸಾಹತೋತ್ತರ ಕಾಲದಲ್ಲಿ ಕಂಡ ಸಾಹಿತ್ಯಿಕ ಚಳುವಳಿಗಳ ಬಗೆಗೆ ಸಾಮಾಜಿಕ ನ್ಯಾಯ ಮತ್ತು ಅಂಗಭೇದಗಳನ್ನು ಕುರಿತಂತೆ ಚರ್ಚಿಸಿರಿ. 15 ಅಂಕ. ಎರಡನೇ ಉಪಪ್ರಶ್ನೆ, ಧ್ವನಿ ಸಿದ್ಧಾಂತದ ಪರಿಕಲ್ಪನೆ ಹಾಗೂ ಅದು ಬೆಳೆದು ಬಂದ ಬಗೆಯನ್ನು ವಿವರಿಸಿರಿ. 15 ಅಂಕ. ಮೂರನೇ ಉಪಪ್ರಶ್ನೆ, ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ರೀತಿ ಮತ್ತು ಔಚಿತ್ಯಗಳಿಗೆ ಸಂಬಂಧಿಸಿದಂತೆ ನಡೆದಿರುವ ಚಿಂತನೆಗಳನ್ನು ತೌಲನಿಕವಾಗಿ ವಂಚಯ ಮಾಡಿಕೊಡಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ಕನ್ನಡ ಸಾಹಿತ್ಯದ ಮೇಲೆ ಕರ್ನಾಟಕ ಏಕೀಕರಣ ಚಳುವಳಿ ಹಾಗೂ ಭಾರತೀಯ ಸ್ವಾತಂತ್ರ್ಯ ಚಳುವಳಿಗಳ ಪ್ರಭಾವವನ್ನು ತೌಲನಿಕವಾಗಿ ಸಮಾಲೋಚಿಸಿ. 10 ಅಂಕ. ಪ್ರಶ್ನೆ ಸಂಖ್ಯೆ 8, ಅದರಲ್ಲಿನ ಮೊದಲನೇ ಉಪಪ್ರಶ್ನೆ, ಮಧ್ಯಕಾಲೀನ ದೇವಾಲಯಗಳು ಕನ್ನಡ ಸಾಹಿತ್ಯ, ಸಂಗೀತ ಹಾಗೂ ನೃತ್ಯಗಳಿಗೆ ಸಂಗೋಪನಾ ಕೇಂದ್ರಗಳು, ಇದರ ಬಗ್ಗೆ ಚರ್ಚಿಸಿ. 15 ಅಂಕ. ಎರಡನೇ ಉಪಪ್ರಶ್ನೆ, ಭಾರತೀಯ ಕಾವ್ಯಮೀಮಾಂಸೆ ಹಾಗೂ ಆಧುನಿಕ ಸಾಹಿತ್ಯ ವಿಮರ್ಶೆಯ ಸಿದ್ಧಾಂತಗಳನ್ನು ನೃತ್ಯಕಲೆ ಮತ್ತು ರಂಗಭೂಮಿಗಳಿಗೆ ಅನ್ವಯಿಸಲು ಸಾಧ್ಯವೇ? ಇದನ್ನು ಪರಿಶೀಲಿಸಿ. 15 ಅಂಕ. ಮೂರನೇ ಉಪಪ್ರಶ್ನೆ, ಕನ್ನಡದ ದಲಿತ ಬಂಡಾಯ ಚಳುವಳಿಯ ತಾತ್ವಿಕತೆ ಸಾಹಿತ್ಯಿಕ ಮತ್ತು ವಿಮರ್ಶಾತ್ಮಕ ನೆಲೆಗಳಲ್ಲಿ ಹೇಗೆ ಅಭಿವ್ಯಕ್ತಿಗೊಂಡಿದೆ ಎಂಬುದನ್ನು ವಿವರಿಸಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ಅಸ್ತಿತ್ವವಾದ ಎಂದರೇನು? ಹೊಸಗನ್ನಡ ಸಾಹಿತ್ಯದ ಮೇಲೆ ಅದು ಬೀರಿರುವ ಪರಿಣಾಮ ಪ್ರಭಾವಗಳನ್ನು ಪರಿಶೀಲಿಸಿ. 10 ಅಂಕ.